ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಉದ್ಯೋಗ ಮೇಳಗಳಲ್ಲಿ ಭಾಗವಹಿಸಿ ಸ್ವಾವಲಂಬಿಗಳಾಗಿ ಜೀವನ ಸಾಗಿಸಿ ಎಂದು ಹುಕ್ಕೇರಿ ಎಸ್ಕೆ ಪಬ್ಲಿಕ್ ಶಾಲೆ ಅಧ್ಯಕ್ಷ ಪಿಂಟು ಶೆಟ್ಟಿ ಯುವಕರಿಗೆ ಕರೆ ನೀಡಿದರು. ಅವರು ಇಂದು ಎಸ್ಕೆ ಚಿಣ್ಣರ ಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ನವೆಂಬರ್ ಹದಿನಾರರಂದು ಹುಕ್ಕೇರಿ ನಗರದ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ, ಸಿಆರ್ ಶೆಟ್ಟಿ ಫೌಂಡೇಶನ್ ಮತ್ತು ಬೆಳಗಾವಿ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಹಾಗೂ ಹುಕ್ಕೇರಿ ಗೆಳೆಯರ ಬಳಗ ವತಿಯಿಂದ ಬೃಹತ್ ಉದ್ಯೋಗ ಮೇಳದಲ್ಲಿ ಹಮ್ಮಿಕೊಂಡಿದ್ದು, ಈ ಮೇಳದಲ್ಲಿ ಬೆಳಗಾವಿ ಜಿಲ್ಲೆಯ ಯುವಕ ಯುವತಿಯರು ತಮ್ಮ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಪಡೆದುಕೊಂಡು ಸ್ವಾವಲಂಬ ಜೀವನ ಸಾಗಿಸಬೇಕು ಎಂದು ಕರೆ ನೀಡಿದರು.
ಶನಿವಾರ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು S S N Arts and Commerce College Hukkeri, C R Shetty Foundation, ಜಿಲ್ಲಾ ಪ್ಲೇಸ್ಮೆಂಟ್ ಹಾಗೂ ಗೆಳೆಯ ಗೆಳೆಯರ ಬಳಗ ಹುಕ್ಕೇರಿ ಇವರ ವತಿಯಿಂದ ಬೃಹತ್ ಉಚಿತ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಒಂದು ಸದುಪಯೋಗವನ್ನು ತಾಲೂಕಿನ ಹಾಗೂ ಜಿಲ್ಲೆಯ ಎಲ್ಲ ಯುವಕ ಯುವತಿಯರು ತಗೊಳ್ಬೇಕಾಗಿ ಉಪಯೋಗ ತಗೊಳ್ಬೇಕಾಗಿ ನಮ್ಮೆಲ್ಲರ ಪರವಾಗಿ ವಿನಂತಿಸುತ್ತೇವೆ.
ಗೆಳೆಯರ ಬಳಗದ ಸದಸ್ಯ ಚನ್ನಪ್ಪ ಗಜಬರ್ ಮಾತನಾಡಿ, ಪ್ರಥಮ ಬಾರಿಗೆ ಹುಕ್ಕೇರಿ ನಗರದಲ್ಲಿ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ ಮತ್ತು ಗೆಳೆಯರ ಬಳಗದ ವತಿಯಿಂದ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ. ಮೇಳದಲ್ಲಿ ಸುಮಾರು ಮೂವತ್ತು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿವೆ. ಉದ್ಯೋಗ ಆಕಾಂಕ್ಷಿಗಳಿಗೆ ಸಕಲ ವ್ಯವಸ್ಥೆ ಮಾಡಲಾಗುತ್ತಿದೆ. ಈ ಕಾರಣ ಈ ಉಚಿತ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂತೆ ಆಹ್ವಾನ ನೀಡಿದರು.
ಇದೆಲ್ಲ ನಮ್ಮ ಹುಕ್ಕೇರಿ ಜನಕ್ಕೆ, ತಾಲೂಕಿಗೆ, ಜಿಲ್ಲಾಕ್ಕೆ ಒಂದು ದೊಡ್ಡ ಹೆಮ್ಮೆಯ ವಿಷಯ. ಈ ದೊಡ್ಡ ಕಾರ್ಯಕ್ರಮ ಯಾರೂ ಆಯೋಜಿಸಿಲ್ಲ. ಒಂದು ಐವತ್ತರಿಂದ ಅರವತ್ತು ಕಂಪ್ನಿಗಳು ಇಲ್ಲಿ ಬಂದು ಉದ್ಯೋಗ ಕೊಡೋದಂದ್ರೆ ನಮ್ಗೆ ಒಂದು ಹೆಮ್ಮೆಯ ವಿಷಯ ಇದು. ಎಲ್ಲರೂ ಇದಕ್ಕೆ ನಮ್ಮ ಗೆಳೆಯರ ಬಳಗದ ವತಿಯಿಂದ ಎಲ್ಲ ವ್ಯವಸ್ಥಿತವಾಗಿ ನಾವು ಇದನ್ನು ಆಯೋಜನೆ ಮಾಡ್ತೀವಿ. ಮತ್ತು ಇಲ್ಲೆಲ್ಲ ಭಾಳ ವ್ಯವಸ್ಥಾನ ಐತಿ ಬಂದವ್ರಿಗೆ, ಆದಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಹಿರಿಯ ಸದಸ್ಯ ರಾಜು ಮುಚ್ಚಂಡಿ ಮಾತನಾಡಿ, ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ ರೂವಾರಿಗಳಾದ ದಿವಂಗತ ರವಿ ರವೀಂದ್ರ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ಅವರ ಮಕ್ಕಳಾದ ಪಿಂಟು ಮತ್ತು ಅನಿಲ್ ಶೆಟ್ಟಿಯವರು ಹಲವಾರು ಸಾಮಾಜಿಕ ಕಾರ್ಯಗಳೊಂದಿಗೆ ಯುವಕರಿಗೆ ವಿದ್ಯಾಭ್ಯಾಸದೊಂದಿಗೆ ಅವರಿಗೆ ಉದ್ಯೋಗ ಕಲ್ಪಿಸುವ ಮೇಳಗಳನ್ನು ಹಮ್ಮಿಕೊಂಡಿದ್ದು ಶ್ಲಾಘನೀಯವಾಗಿದೆ ಎಂದರು.
ವಿಚಾರವನ್ನು ಇಟ್ಟುಕೊಂಡು ನಮ್ಮ ರವೀಂದ್ರನಾಥ್ ಶೆಟ್ಟಿಯವರ ನಮ್ಮ ನಮ್ಮ ಕನಸು ಕಟ್ಟಿದ್ರಲ್ಲ, ಆ ಭವಿಷ್ಯವನ್ನು ನಮ್ಮ ಇಬ್ಬರು ಸಹೋದರ ಅಂತ ಪಿಂಟು ಅಲ್ಲ ಪಿಂಟು ಆಗಲಿ, ನಮ್ಮ ಅನಿಲ್ ಶೆಟ್ಟರ್ ಆಗಲಿ, ಹಾಗಾದ್ರೆ ಎಲ್ಲ ನಮ್ಮ ಈ ಗೆಳೆಯರ ಬಳಗರನ್ನು ಅವರ ಸಹಕಾರ ಕೊಟ್ಟು ಈ ಒಂದು ಶಿಕ್ಷಣವನ್ನು ನಮಗನ್ನ ಇನ್ನೂ ಆ ಮಕ್ಕಳಿಗೆ, ಯುವಕರಿಗೆ, ಯುವತಿಯರಿಗೆ ಜಿಲ್ಲೆಯಿಂದ, ರಾಜ್ಯದಿಂದ ಅವರು ಇಲ್ಲೆಲ್ಲ ಬಂದು ತಮ್ಮ ಒಂದು ಭವಿಷ್ಯಕ್ಕೆ ಸಿಗುವಂಥ ಒಂದು ಉದ್ಯೋಗನ ಅರಿಸಿಕೊಂಡು ಹೋಗಬೇಕು. ಅದಕ್ಕೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಕಂಪನಿಗಳು ಇವತ್ತು ಇಲ್ಲಿ ಬರ್ತಾ ಇದ್ದೇವೆ ಹುಕ್ಕೇರಿ ನಗರಕ್ಕೆ. ಅದ್ರ ಸದುಪಯೋಗನ ಯುವತಿಯರು, ಯುವಕರನ್ನು ಕರ್ಕೊಂಡು ಅದರ ಉಪಯೋಗ ತಗೋಬೇಕು. ಅವ್ರ ಕುಟುಂಬಕ್ಕೆ ಒಂದು ಒಳ್ಳೆಯ ಒಂದು ಭವಿಷ್ಯ ನಿರ್ಮಾಣ ಮಾಡ್ಕೊಂಡು ನಮ್ಮ ಎಲ್ಲರ ವತಿಯಿಂದ ಎಲ್ಲ ಗೆಳೆಯರ ವತಿಯಿಂದ ಇನ್ನೊಮ್ಮೆ ಎಲ್ಲರಿಗೂ ಈ ಕೆಲಸಕ್ಕೆ, ಈ ಕಾರ್ಯಕ್ಕೆ ಸಹಕರಿಸಿದ ಎಲ್ಲರನ್ನ, ಮಾಧ್ಯಮ ಬಳಗದವ್ರನ್ನ.
ಈ ಸಂದರ್ಭದಲ್ಲಿ ಬೆಳಗಾವಿ ಉದ್ಯೋಗ ವಿನಿಮಯ ಕಚೇರಿ ಸಂಯೋಜಕ ಸಂತೋಷ ನಾವಲಗಿ, ಅನಿಲ್ ಶೆಟ್ಟಿ, ಎಸ್. ಎಸ್. ಕಮತಗಿ, ಬಸವರಾಜ ನಂದಿಕೋಲ್ಮಠ, ಸೋಮ ಪರ್ಕನಟ್ಟಿ, ಓಂಕಾರ ಹೆದ್ದೂರಶೆಟ್ಟಿ, ಮಹಾಂತೇಶ ವಸ್ತ್ರದ್, ರವಿ ಗಜಬರ್, ಅನಿಲ ತಿಬಲೆ, ಸೋಮ ನಂದಿಕೋಲ್ಮಠ, ರವಿ ಪರ್ಕನಟ್ಟಿ, ಅಶೋಕ ಚಿಕ್ಕೋಡಿ, ಎಸ್. ಆರ್. ಗಸ್ತಿ ಮೊದಲಾದವರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.